ನಾನು ಇವತ್ತು ಅಭಿವೃದ್ಧಿಯನ್ನ ಸಾಕಷ್ಟು ಅಭಿವೃದ್ಧಿ ಸಾವಿರ ಕೋಟಿ, ಸಾವಿರದ ಐನೂರು ಕೋಟಿ, ಕೋಟಿ ಲೆಕ್ಕ ಇಲ್ದಿರ ಹೇಳ್ತಾ ಇದ್ದಾರೆ. ಅವ್ರು ಇಲ್ಲೆಲ್ಲೋ ಒಂದು ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್, ಇಂಜಿನಿಯರ್ ನಾನು ಪತ್ರಿಕೆಗಳಲ್ಲಿ ನೋಡಿದ್ದೀನಿ, ಮಾಧ್ಯಮಗಳಲ್ಲಿ ನೀವೆಲ್ಲ ಬರೆದಿರ್ತಕ್ಕಂಥದ್ದನ್ನು ನೋಡಿದ್ದೀನಿ. ಕೃಷ್ಣಾರೆಡ್ಡಿ, ಜೆ ಕೆ ಕೃಷ್ಣಾರೆಡ್ಡಿ ಅವರು ದಾರಿಯಲ್ಲಿ ಹೋಗುವಾಗ ಬರುವಾಗ ಅದನ್ನ ನೋಡಿ ನೋಡಿ ಹೊಟ್ಟೆ ಉರಿಬೇಕು, ಮಜ್ಜಿಗೆ ಕುಡಿಬೇಕು. ಆದ್ರೆ ನಾನು ಮಂತ್ರಿಗಳಿಗೆ ಹೇಳ್ತೇನೆ, ನಿಮಗೆ ಜೆ ಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು, ಮಜ್ಜಿಗೆ ಕುಡಿಬೇಕು ಅಂತ ನೀವು ಹೇಳ್ತಿರಲ್ಲ, ಆದ್ರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ಮಾಡಿರೋದಲ್ಲ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ಕಾಲೇಜ್ ಕಟ್ಟಿರ್ತಕ್ಕಂಥದ್ದಲ್ಲ. ನೀವು ಒಬ್ಬ ಜೆ ಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು, ಮಜ್ಜಿಗೆ ಕುಡಿಬೇಕು ಅಂತ ನೀವು ಹೇಳ್ತಿರಲ್ಲ, ನಿಮ್ಮ ಮಂತ್ರಿ, ನಾನು ಹಿಂದೆನೂ ಹೇಳಿದ್ದೇನೆ, ಮಂತ್ರಿಗಳು ನೀವು ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು. ನೀವು ಮಂತ್ರಿ, ಕರ್ನಾಟಕ ರಾಜ್ಯಕ್ಕೆ ಮಂತ್ರಿ ನೀವು, ನಿಮ್ಮ ಮಾತು, ನಿಮ್ಮ ಬಾಯಿಂದ ಬರ್ತಕ್ಕಂಥ ಮಾತು ಮುತ್ತುಗಳಾಗಿರ್ಬೇಕು ಅನ್ನುವಂಥದ್ದನ್ನ ಅನೇಕ ಸಾರಿ ನಾನು ಹೇಳಿದ್ದೇನೆ. ಆದ್ರೆ ಜೆ ಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು ಅಂತ ಹೇಳಿ ನೀವು ಕಾಲೇಜ್ ತರ್ತಿರಲ್ಲ, ಅದು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ತಂದಿದ್ದಲ್ಲ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ತಂದಿರ್ತಕ್ಕಂಥದ್ದಲ್ಲ. ಇವತ್ತು ನೀವು ಅಭಿವೃದ್ಧಿ ಕಾಮಗಾರಿಗಳು ಜೆ ಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು. ನನಗೆ ಸಂತೋಷ ಇದೆ, ನನಗೆ ಬಹಳ ಖುಷಿ ಆಯ್ತು. ನಿಮ್ಮ ಪತ್ರಿಕೆಗಳಲ್ಲಿ ನಾನು ನೋಡಿ ಬಹಳ ಖುಷಿ ಆಯ್ತು. ಯಾಕೆ ಖುಷಿ ಆಯ್ತು ಗೊತ್ತಾ? ಒಬ್ಬ ಜೆ ಕೆ ಕೃಷ್ಣಾರೆಡ್ಡಿ ಇಲ್ಲಿ ಇದ್ದಾನೆ ಅಂತ ಹೇಳಿ ಇಷ್ಟೆಲ್ಲ ಹಣ ಬರ್ತಾ ಇದೆಯಲ್ಲ, ಒಬ್ಬ ಜೆ ಕೆ ಕೃಷ್ಣಾರೆಡ್ಡಿ ಇಲ್ಲ ಅಂದಿದ್ರೆ ನೀವು ಬೆಂಗಳೂರಲ್ಲಿ ಮಲ್ಕೋತಾ ಇದ್ರಿ. ಆ ಮಾತು ಹೇಳಿರೋದ್ರಿಂದ ನನಗೆ ಬೇಜಾರಿಲ್ಲ, ಬಹಳ ಖುಷಿ ಆಗ್ತಾ ಇದೆ. ಒಬ್ಬ ಜೆ ಕೆ ಕೃಷ್ಣಾರೆಡ್ಡಿ ಇಲ್ಲಿ ಉಳ್ಕೊಂಡಿದ್ದಾನೆ, ಇವನ್ ಹೊಟ್ಟೆ ಉರಿಸ್ಬೇಕು ಅಂತ ತರ್ತಾ ಇದೀರಲ್ಲ ಫಂಡು, ಖುಷಿ. ಹಂಗಾಗಿ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗ್ಲಿ, ಸಾರ್ವಜನಿಕರಿಗೂ ಕೂಡ ಬೇರೆ ಬೇರೆ ಅಭಿವೃದ್ಧಿ ವಿಚಾರದಲ್ಲಿ ಒಳ್ಳೇದಾಗ್ಲಿ, ಅನುಕೂಲ ಆಗ್ಲಿ. ನೀವು ನಾನು ಜೆ ಕೆ ಕೃಷ್ಣಾರೆಡ್ಡಿ, ನಾನು ಇಲ್ಲೇ ಉಳ್ಕೊಂತೀನಿ, ನಾನೆಲ್ಲೂ ಹೊರಡೋಗೋದಿಲ್ಲ. ಆ ಜೆ ಕೆ ಕೃಷ್ಣಾರೆಡ್ಡಿ ಇಲ್ಲಿದ್ದಾರೆ ಅಂತ ಹೇಳಿ ಇನ್ನೊಂದಷ್ಟು ಕಾಲೇಜುಗಳು, ಇನ್ನೊಂದಷ್ಟು ಹಾಸ್ಪಿಟಲ್ಗಳು, ಇನ್ನೊಂದಷ್ಟು ಅಭಿವೃದ್ಧಿ ಕಾಮಗಾರಿಗಳು ಎಲ್ಲವೂ ಮಾಡಿ ನನಗಂತೂ ಖುಷಿ ಇದೆ, ನನಗಂತೂ ಬೇಸರ ಇಲ್ಲ. ಒಬ್ಬ ಜೆ ಕೆ ಕೃಷ್ಣಾರೆಡ್ಡಿ ಇರೋದ್ರಿಂದ ಇನ್ನೊಂದು ಸಾವಿರ ಕೋಟಿ ನೀವು ತಗೊಂಬನ್ನಿ, ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರಿಗೆ ಒಳ್ಳೇದಾಗ್ಲಿ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಮಂತ್ರಿಗಳು ಯಾವಾಗ್ಲೂ ಕೂಡ ಆ ನಾನು ನಮ್ಮ ರೈತರು ಅಂದ್ರೆ ನನಗೆ ಪ್ರಾಣ, ರೈತರು ಅಂದ್ರೆ ನನಗೆ ಪ್ರಾಣ, ರೈತರ ಬಗ್ಗೆ ಅಪಾರವಾದಂತ ಕಳಕಳಿ, ಅಪಾರವಾದಂತ ಕಾಳಜಿ ಇರ್ತಕ್ಕಂಥವ್ರು. ನಾನು ಇದ್ದಂಥ ಸಂದರ್ಭದಲ್ಲಿ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ ಅಲ್ಲಿ ರೈತರು ಆವತ್ತಿನ ಸಂದರ್ಭದಲ್ಲಿ ಇವರೇ ಇದ್ರು. ಆ ಇಂಡಸ್ಟ್ರಿ ಬಂದಾಗ ಇವರೇ ಇದ್ದು ಹತ್ತೊಂಬತ್ತು ಲಕ್ಷದ ಐವತ್ತು ಸಾವಿರವನ್ನ ನಿಗದಿ ಮಾಡಿದ್ರು. ನಾವು ಆ ಹಿಂದೆ ನಮ್ಮ ಪರ್ಸನಲ್ ಸೆಕ್ರೆಟರಿ ಆಗಿದ್ರು ನಮ್ಮ ಕುಮಾರಣ್ಣ ಅವರಿಗೆ, ಸೆಲ್ವ ಕುಮಾರ್ ಅಂತೇಳಿ, ಅವ್ರ ಹತ್ರನೂ ಮಾತಾಡಿದೆ ಮತ್ತು ನಮ್ಮ ಇಲ್ಲಿ ಅಧಿಕಾರಿಗಳ ಹತ್ರನೂ ಮಾತಾಡಿ ಹತ್ತೊಂಬತ್ತುವರೆ ಲಕ್ಷ ಬಂದಿದೆ ಅವ್ರಿಗೆ. ನಾನು ಅಸೆಂಬ್ಲಿಯಲ್ಲಿ ಕೂಡ ಫೈಟ್ ಮಾಡಿದ್ದೇನೆ, ತುಂಬಾ ಹೋರಾಟ ಮಾಡಿದ್ದೇನೆ. ಸಿದ್ದರಾಮಯ್ಯನವರು ಅವತ್ತು ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅವತ್ತಿನ ನನ್ನ ಹೋರಾಟದಲ್ಲಿ ವಿಧಾನಸಭೆಯಲ್ಲಿ ನಾವು ರೈತರು ಒಂದು ಎಕರೆ ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಜಮೀನನ್ನ ಖರೀದಿ ಮಾಡಬೇಕಾದ್ರೆ ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಆಗುತ್ತೆ, ನೀವು ಹತ್ತೊಂಬತ್ತುವರೆ ಲಕ್ಷ ಕೊಡ್ತಾ ಇದ್ದೀರಾ, ಇದು ಸಾಲೋದಿಲ್ಲ, ನಮ್ಮ ರೈತರು ಕೊಡಿ, ಹೆಚ್ಚು ಹಣವನ್ನ ಕೊಡಿ ಅಂತ ನಾನು ವಿಧಾನಸಭೆಯಲ್ಲಿ ಹೋರಾಟ ಮಾಡಿದ್ವಿ, ಕೊಟ್ಟಿಲ್ಲ. ನಮ್ಗೆ ಅರ್ಥ ಆಯ್ತು, ರೈತ ವಿರೋಧಿ ಸರ್ಕಾರ ಇದು, ಕೊಡೋದಿಲ್ಲ ಅಂತ ಅರ್ಥ ಆಯ್ತು. ಕನಿಷ್ಠ ಆಮೇಲೆ ನಾನೇನ್ ಮಾಡಿದೆ, ಅಲ್ಲಿ ಮರ ಮಾಲಿಕೆಗಳು ಯಾರ್ಯಾರು ಹಾಕೊಂಡಿದ್ರು ಆ ಜಮೀನ್ಗೆ, ಆ ಜಮೀನ್ಗೆ ಹತ್ತೊಂಬತ್ತುವರೆ ಲಕ್ಷ, ಇದನ್ನ ಸ್ವಲ್ಪ ಬೇರೆ ತರ ಬೇರೆ ರೂಪದಲ್ಲಿ ಸ್ವಲ್ಪ ಅವ್ರಿಗೆ ಸಹಾಯ ಆದ್ರೆ ಒಳ್ಳೇದಾಗುತ್ತೆ ಅಂತೇಳಿ ನಾವು ಆವತ್ತು ಆ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳ ಹತ್ರ ಒಂದು ಮೌಲ್ಯಮಾಪನ ಮಾಡಿ ಒಂದು ಮರಕ್ಕೆ ಇಪ್ಪತ್ತು ನಾಲ್ಕು ಸಾವಿರ ರೂಪಾಯಿ ನಿಗದಿ ಮಾಡಿದ್ರು ಅಧಿಕಾರಿಗಳು.
ಸರ್ ಸರ್ ಏನು ಸರ್ ಅದು ಎಲ್ಲೋ ಕೊಟ್ಟಿಲ್ಲ ನಮಸ್ತೆ ಸರ್, ನಮಸ್ತೆ ಸರ್. ಅದು ಎಮ್ ಎಲ್ ಸಿ ಎಲ್ಲ
ಕುಮಾರಣ್ಣನ ಕಡೆಯಿಂದ ನಾನು ಫೋನ್ ಮಾಡಿಸಿದ್ದೆ, ಸೆಲ್ವಕುಮಾರ್ ಅವ್ರಿಗೆ ನಾನು ಕೂಡ ಮಾಡಿದೆ.
ಎಲ್ಲ
ನಮ್ಮ ಕೈವಾರ ಹೋಬಳಿಯಲ್ಲಿ ಇರ್ತಕ್ಕಂತ ಆ ರೈತರು ಏನ್ ಪಾಪ ಮಾಡಿದ್ದಾರೆ ಅವರು, ಇಪ್ಪತ್ತು ನಾಲ್ಕು ಸಾವಿರ ರೂಪಾಯಿ ನಾವು ನಿಗದಿ ಮಾಡಿಸಿದ್ವಿ, ಒಂದಷ್ಟು ಜನರಿಗೆ ಪರಿಹಾರ ಕೂಡ ಸಿಕ್ತು.
ನೀವು ಯಾವ ಅವ್ರು ರೆಫರ್ ಅವ್ರು ರೆಫರ್ ಮಾಡಿದ್ದಾರೆ ಅವ್ರು ರೆಫರ್ ಮಾಡಿದ್ದಾರೆ ಸರ್ ಈಗ ಹಾಸ್ಪಿಟ್ಲ್
ಈ ಪುಣ್ಯಾತ್ಮ ಬಂದ ಮೇಲೆ ನೀವೇನ್ ಮಾಡಿದ್ರಿ, ಮೊನ್ನೆ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೊಡಬಾರ್ದು, ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡಿ,
ರೆಫರ್ ಮಾಡಿದ್ದಾರೆ. ಇಲ್ಲ ಸರ್, ಅವ್ರು ಕಳಿಸ್ಬೇಕಾಗಿತ್ತು ಹಾಸ್ಪಿಟ್ಲಿಂದ ಇಲ್ಲಿಗೆ.
ಮಾವು ಹತ್ತು ಸಾವಿರ ರೂಪಾಯಿ ಮಾಡಿ, ಬೇವು ಐದು ಸಾವಿರ ರೂಪಾಯಿ ಮಾಡಿ, ಇನ್ನೂ ಬೇರೆ ಬೇರೆ ಅದಕ್ಕೆ ಮೂರು ಸಾವಿರ, ಎರಡು ಸಾವಿರ, ಒಂದ್ ಸಾವಿರ.
ಹಾಸ್ಪಿಟ್ಲ್ ಕಳಿಸ್ಬೇಕಾಗಿತ್ತಲ್ಲ, ಯಾವ ಹಾಸ್ಪಿಟ್ಲ್?
ಯಾಕೆ ಏನ್ ಪಾಪ ಮಾಡಿದ್ರು?
ಅದು ಅವ್ರು ಕೇಳಿದ್ರೆ
ಮಸ್ತೇನಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಜಂಗಮಶಿಗೆಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ತಳಗವಾರದಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಒಡ್ಡಳ್ಳಿಯಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು?
ಸರ್.
ಹೊಸೂರಿನಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಕೈವಾರ ಹೋಬಳಿಯಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು ಅಂತ ಕೇಳ್ತೇನೆ ಇವರಿಗೆ. ನೀವು ನೀವು ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರಲ್ವಾ? ಮೂವತ್ ಸಾವಿರ ಮಾಡಿ ನೀವು, ನಾವು ಕೂಡ ಖುಷಿ ಪಡ್ತೇವೆ, ನಿಮ್ಗೆ ಅಭಿನಂದಿಸ್ತೇವೆ. ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ನೀವು ರೈತರ ಪರ ನಿಮಗೆ ಕಾಳಜಿ ಇರ್ತಕ್ಕಂಥವ್ರು, ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರು, ಮೂವತ್ ಸಾವಿರ ಮಾಡಿ ಸರ್, ಖುಷಿ ಪಡ್ತೀವಿ.
ಅಟ್ಲೀಸ್ಟ್ ಅವ್ರಿಗೆ ಹತ್ತೊಂಬತ್ತುವರೆ ಲಕ್ಷ ಇದೆ. ಇವತ್ತು ಸೆಕೆಂಡ್ ಫೇಸ್, ಥರ್ಡ್ ಫೇಸ್ ಅಲ್ಲಿ ನಾವು ನಲವತ್ತೈದು ಲಕ್ಷ ಮಾಡಿದ್ವಿ, ಐವತ್ತೈದು ಲಕ್ಷ ಮಾಡಿದ್ವಿ. ರಸ್ತೆ ಇರ್ತಕ್ಕಂಥದಕ್ಕೆ ಐವತ್ ಐವತ್ತೈದು ಲಕ್ಷ, ಒಳಗಡೆ ಇರ್ತಕ್ಕಂಥದಕ್ಕೆ ನಲವತ್ತೈದು ಲಕ್ಷ ಮಾಡಿದ್ವಿ. ನೀವು ಮಾಡ್ಬೇಕಾಗಿತ್ತಲ್ಲ. ಇವಾಗ ನೀವು ಇಲ್ಲಿ ತೊಂಬತ್ತೈದು ಲಕ್ಷ, ಒಂದ್ ಕೋಟಿ ಐದು ಲಕ್ಷ ಮಾಡಿದ್ದೀರಾ, ಸಂತೋಷ. ರೈತರಿಗೆ ಅಟ್ಲೀಸ್ಟ್ ಒಂದ್ ಎಕರೆ ಕಳ್ಕೊಂಡ್ರೆ ಒಂದ್ ಕೋಟಿ ರೂಪಾಯಿ ಬರ್ತಾ ಇದೆ, ಖುಷಿ ಆಗ್ತದೆ. ನೀವು ಅಲ್ಲಿ ಹತ್ತೊಂಬತ್ತುವರೆ ಲಕ್ಷ ಕೊಟ್ಟಿರ್ತಕ್ಕಂಥವ್ರು ಏನಾಗ್ಬೇಕು? ಆ ರೈತರು ಏನ್ ಪಾಪ ಮಾಡಿದ್ರು? ನೀವು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ, ನೀವು ಮೂವತ್ತು ಸಾವಿರ ಮಾಡ್ಬೇಕಾಗಿತ್ತು, ನೀವು ಅದನ್ನು ಕಡಿಮೆ ಮಾಡಬಾರ್ದಾಗಿತ್ತು. ಭೂ ಸ್ವಾಧೀನಾಧಿಕಾರಿ ಅವರು ಹೇಳಿದ್ರಂತೆ, ಸರ್ ಹಿಂದೆ ಇದು ಇಪ್ಪತ್ನಾಲ್ಕು ಸಾವಿರ ಆಗಿದೆ, ಕೆಲವರಿಗೆ ಪರಿಹಾರ ಕೊಟ್ಟಿದ್ದೀವಿ, ನೀವು ಹದಿನೈದು ಸಾವಿರ ಆದ್ರೂ ಮಾಡಿ ಸರ್ ಅಂತ ವಿನಂತಿ ಮಾಡಿದ್ರಂತೆ ವೇದಿಕೆಯಲ್ಲಿ. ಇವ್ರೇನ್ ಹೇಳ್ಬೇಕು, ಏನಮ್ಮ ಐದ್ ಸಾವಿರ ನಿನ್ ಕಮಿಷನ್, ನಾನು ಹತ್ತು ಸಾವಿರ ಮಾಡಿದ್ರೆ ಇನ್ನು ಐದ್ ಸಾವಿರ ಜಾಸ್ತಿ ಮಾಡು ಅಂತಿರಲ್ಲ, ಈ ಐದ್ ಸಾವಿರ ನಿಮಗ್ ಕಮಿಷನ್ ಅಂತ ಕೇಳ್ತಾರಂತೆ. ಇದು ಇವರು ರೈತರ ಬಗ್ಗೆ ಇರ್ತಕ್ಕಂಥ ಕಳಕಳಿ, ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ.
ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ.